ಹಲೋ ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ದ್ರೋಣ ಕೋಚಿಂಗ್ ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸೈನಿಕ ಶಾಲಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾದರಿಯ ಪ್ರಶ್ನೆ ಪತ್ರಿಕೆ ಹನ್ನೆರಡನ್ನು ನೋಡ್ತಾ ಹೋಗೋಣ. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆಯನ್ನು ನೋಡಿದಾಗ ನೋಡಿ, ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ದ್ರೋಣ ಕೋಚಿಂಗ್ ಕ್ಲಾಸಸ್ನಿಂದ ಫ್ರೀ ಆನ್ಲೈನ್ ಕ್ಲಾಸಸ್ಗಳನ್ನು ನಡೆಸಲಾಗುವುದು. ಆಸಕ್ತಿ ಉಳ್ಳವರು ಹಾಗೂ ಪರೀಕ್ಷೆಯನ್ನು ಬರೆಯುವಂಥ ವಿದ್ಯಾರ್ಥಿಗಳು ಈ ಆನ್ಲೈನ್ ಕ್ಲಾಸಿನ ಸದುಪಯೋಗ ಮಾಡಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿ ಸೈನಿಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮೊದಲನೆಯ ಪ್ರಶ್ನೆ, ವೀಣಳ ತಂದೆ ಖರೀದಿಸಿದ ಆಯತಾಕಾರದ ಕೇಕ್ ಸಂಜೆಯ ವೇಳೆಗೆ ಐದು ಬೈ ಆರು ಭಾಗ ಉಳಿದಿತ್ತು. ಅದರ ಅರ್ಧ ಭಾಗವನ್ನು ವೀಣಾ ತಿಂದಳು. ವೀಣಾ ತಿಂದ ಕೇಕಿನ ಭಾಗ ಎಷ್ಟು? ಓಕೆ, ಕೇಕ್ ಇಲ್ಲಿ ವೀಣಂದು ಬರ್ಡೇ ಇತ್ತು. ಅವರಪ್ಪ ಏನು ಮಾಡಿದ್ರು, ಒಂದು ಆಯತಾಕಾರದ ಒಂದು ಕೇಕನ್ನು ತಂದಿದ್ರು. ಆ ಕೇಕ್ನಲ್ಲಿ ಎಲ್ಲ ಫ್ರೆಂಡ್ಸಿಗೆ ಕೊಟ್ಟಾದ್ಮೇಲೆ ಸಂಜೆಯ ಹೊತ್ತಿಗೆ ಐದು ಬೈ ಆರು ಭಾಗ ಕೇಕ್ ಉಳಿದಿತ್ತು. ಆ ಉಳಿದ ಭಾಗದಲ್ಲಿ ಅರ್ಧ ಭಾಗವನ್ನು ವೀಣಾ ತಿಂದು. ಹಾಗಾದರೆ ಉಳಿದಿರುವಂತಹ ಕೇಕ್ ಸಾರಿ ವೀಣಾ ತಿಂದಿರುವಂತಹ ಕೇಕಿನ ಒಟ್ಟು ಭಾಗ ಎಷ್ಟು ಅಂತಂದರೆ, ಉಳಿದಿರುವ ಭಾಗ ಐದು ಬೈ ಆರು, ಐದು ಬೈ ಆರರ ಅರ್ಧ ಭಾಗವನ್ನು ವೀಣಾ ತಿಂದು. ಹೌದಲ್ಲ ಮಕ್ಕಳೇ? ರ ಅಂದರೆ ಇಂಟು ಅಂತ ಅರ್ಥ, ಹೌದಾ? ಹಾಗಾದರೆ ಐದ ಒಂದ್ಲೆ ಐದು ಡಿವೈಡೆಡ್ ಬೈ ಆರ ಎರಡಲೆ ಹನ್ನೆರಡು. ಹಾಗಾದರೆ ಒಟ್ಟು ಭಾಗದ ಈ ವೀಣಾ ತಿಂದಿರುವಂತಹ ಕೇಕಿನ ಭಾಗ ಐದು ಬೈ ಹನ್ನೆರಡು. ಸರಿಯಾದಂತಹ ಒಂದು ಆಪ್ಷನ್ ಯಾವುದು? Option C. Next ಪ್ರಶ್ನೆ, ಎರಡನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಗುಣಲಬ್ಧ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು. ಅವುಗಳಲ್ಲಿ ಲಸಾಹ ಒಂದೂರ ತೊಂಬತ್ತೈದು ಆದರೆ ಮಸಾಹ ಎಷ್ಟು? ಓಕೆ ಮಕ್ಕಳೇ, ಇಲ್ಲಿ ಮಸಾಹ ಕಂಡುಹಿಡಿಯುವಂಥ ಒಂದು ನಿಯಮವಿದೆ, ಅಂದರೆ ಸೂತ್ರ ಮಸಾಹ is equal to ಮಸಾಹ is equal to ಎರಡು ಸಂಖ್ಯೆಗಳ ಗುಣಲಬ್ಧ ಡಿವೈಡೆಡ್ ಬೈ ಲಸಾಹ. ಎರಡು ಸಂಖ್ಯೆಗಳ ಗುಣಲಬ್ಧ ಡಿವೈಡೆಡ್ ಬೈ ಲಸಾಹ.
ಡಿವೈಡೆಡ್ ಬೈ ಲಸಾಹ ಮಾಡಿದಾಗ ನೋಡಿ, ಎರಡು ಸಂಖ್ಯೆಗಳ ಗುಣಲಬ್ಧ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಡಿವೈಡೆಡ್ ಬೈ ಲಸಾಹ ಒಂದೂರ ತೊಂಬತ್ತೈದು. ಕಟ್ತಾ ಹೊಡಿತಾ ಹೋಗಿ, ಹೌದಾ? ಐದ ಮೂರನೇ ಹದಿನೈದು, ಐದು ಒಂಬತ್ತಲೇ ನಲವತ್ತೈದು. ಓಕೆ, ಐದು ಐದಲೇ ಇಪ್ಪತ್ತೈದು, ಐದ ಐದು ಎಂಟ್ಲೆ ನಲವತ್ತು, ಐದು ಐದು ಇಪ್ಪತ್ತೈದು. ಓಕೆ, ನೆಕ್ಸ್ಟ್ ಮೂರ ಒಂದೇ ಮೂರು, ಮೂರ ಮೂರಲೆ ಒಂಬತ್ತು, ಮೂರ ಒಂದೇ ಮೂರು, ಮೂರ ಒಂಬತ್ತಲೆ ಇಪ್ಪತ್ತೇಳು. ನೆಕ್ಸ್ಟ್ ಮೂರ ಐದಲೆ ಹದಿನೈದು, ಹದಿಮೂರು ಒಂದೇ ಹದಿಮೂರು, ಹದಿಮೂರು ಹದಿನೈದಲೆ ಒಂದೂರ ತೊಂಬತ್ತೈದು. ಓಕೆ ಮಕ್ಕಳೇ, ಈ ಒಂದು ಮಸಾಹ ಎಷ್ಟು ಬಂತು ನಮಗೆ? ಹದಿನೈದು. ಹೌದಾ? ಸರಿಯಾದಂಥ ಆಪ್ಷನ್ ಯಾವುದಿದೆ? Option D. Next ಪ್ರಶ್ನೆ, ಮೂರನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳಲ್ಲಿ ಯಾವುದು ಸಾಪೇಕ್ಷ ಅವಿಭಾಜ್ಯ ಜೋಡಿ ಸಂಖ್ಯೆ? ಓಕೆ ಮಕ್ಕಳೇ, ಅವಿಭಾಜ್ಯ ಸಂಖ್ಯೆ ಅಂದರೆ ನಮಗೆ ಗೊತ್ತು ಏನು, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋಗುವಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಅಂತೀವಿ. ಅಂದರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗ್ತಿರ್ಬೇಕು, ಬೇರೆ ಯಾವ ಸಂಖ್ಯೆಯಿಂದ ಭಾಗ ಹೋಗದಂತಹ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರಿತೇವೆ. ಇಲ್ಲಿ ಸಾಕ್ಷೇಪ ಅವಿಭಾಜ್ಯ ಸಂಖ್ಯೆ, ಬಹಳಷ್ಟು ಮಕ್ಕಳಲ್ಲಿ ಒಂದು ಗೊಂದಲವಿದೆ. ಸಾಪೇಕ್ಷ ಅಂದ್ರೆ ಏನು? ಜೋಡಿ ಅವಿಭಾಜ್ಯ ಸಂಖ್ಯೆ ಅಂದ್ರೆ ನಮಗೆ ಗೊತ್ತು, ಎರಡು ಅವಿಭಾಜ್ಯ ಸಂಖ್ಯೆಗಳ ಮಧ್ಯೆ ಒಂದು ಭಾಜ್ಯ ಸಂಖ್ಯೆ ಬಂದರೆ ಅದನ್ನ ಜೋಡಿ ಅವಿಭಾಜ್ಯ ಅಥವಾ ಅವಳಿ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ ಅಂತ. ಹಾಗಾದ್ರೆ ಈ ಸಾಕ್ಷೇಪ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಒಂದನ್ನ ಹೊರತುಪಡಿಸಿ ಯಾವುದೇ ಸಹ ಅಪವರ್ತನಗಳನ್ನ ಹೊಂದಿಲ್ಲದ ಸಂಖ್ಯೆಗಳಿಗೆ, ನೋಡಿ, ಕೊಟ್ಟಿರುವ ಎರಡು ಸಂಖ್ಯೆಗಳಲ್ಲಿ ಒಂದನ್ನ ಹೊರತುಪಡಿಸಿ ಯಾವುದೇ ಸಹ ಅವಿಭಾಜ್ಯ ಸಹ ಅಪವರ್ತನಗಳನ್ನು ಹೊಂದಿಲ್ಲದ ಸಂಖ್ಯೆಗಳಿಗೆ ಸಾಕ್ಷೇಪ ಅವಿಭಾಜ್ಯ ಜೋಡಿ ಸಂಖ್ಯೆ ಎಂದು ಕರಿತೇವೆ. ನೋಡಿ, ಏಳ ಒಂದೇ ಏಳ ಮೂರೇ, ಇವೇನಾಗ್ತವೆ? ಎರಡು ಏಳು ಮಗ್ಗಿಲಿ ಭಾಗ ಹೋಗ್ತವ. ಅದಾಗಾದ್ರೆ ಇದು ಸಾಕ್ಷೇಪ ಅವಿಭಾಜ್ಯ ಸಂಖ್ಯೆ ಅಲ್ಲ. ನೆಕ್ಸ್ಟ್ ಇವೆರಡು ಯಾವ ಮಗ್ಗೆ ಹೋಗ್ತಾವ? ಮೂರು ಮಗ್ಗೆ ಹೋಗ್ತವ. ಮೂರ ನಾಲ್ಕೇ ಹನ್ನೆರಡು, ಮೂರ ಆರ್ಲೆ ಹದಿನೆಂಟು. ಹಾಗಾದ್ರೆ ಇದನ್ನು ಭಾಗ ಹೋಗುತ್ತೆ, ಇದನ್ನ ಆಯ್ಕೆ ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ಐದ ಎರಡ್ಲೆ ಐದ ಐದ್ಲೆ. ಓಕೆ ಮಕ್ಕಳೇ, ಹಾಗಾದ್ರೆ ಇವೆರಡು ಒಂದೇ ಮಗ್ಗಿಯಿಂದ ಯಾವ ಮಗ್ಗಿಯಿಂದ ಭಾಗ ಹೋಗ್ತವೆ? ನೋ. ಹಾಗಾದ್ರೆ ಸಾಕ್ಷೇಪ ಅವಿಭಾಜ್ಯ ಸಂಖ್ಯೆ ಯಾ ಯಾವುದು? ಎಂಟು ಮತ್ತು ಹದಿನೈದು ಸರಿಯಾದಂತ ಒಂದು ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಸೈನಿಕ, ನವೋದಯ, ಕಿತ್ತೂರು, ಆರ್ ಎಂ ಎಸ್, ಮೊರಾರ್ಜಿ ಫಲಿತಾಂಶಗಳನ್ನು ಕೊಡುವಂತಹ ಒಂದು ಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ದ್ರೋಣ ಟ್ಯಾಲೆಂಟ್ ಅವಾರ್ಡನ್ನು ಈ ಒಂದು ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಸಲಾಗುವುದು. ಈ ಪರೀಕ್ಷೆಯಲ್ಲಿ ಭಾಗವಹಿಸುವಂತಹ ಮಕ್ಕಳು ಕರ್ನಾಟಕದಾದ್ಯಂತ ಎಲ್ಲಿ ಆಗಿ ಇದ್ರೂ ಈ ಕರ್ನಾಟಕದಾದ್ಯಂತ ನಡೆಯುವಂಥ ರಾಜ್ಯ ಮಟ್ಟದ ಈ ಟ್ಯಾಲೆಂಟ್ ಅವಾರ್ಡ್ನಲ್ಲಿ ಭಾಗವಹಿಸುವಂತಹ ಮಕ್ಕಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗುತ್ತದೆ. ನೋಂದಾಯಿಸಿಕೊಳ್ಳುವಂತಹ ವಿಧಾನ ಇಲ್ಲಿ ಕಾಣುವಂತಹ nine seven four one three one two one seven zero ಈ ಒಂದು ಸಂಖ್ಯೆಗೆ ನಿಮ್ಮ ಹೆಸರನ್ನ, ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ಊರು ಹಾಗೂ ಮೊಬೈಲ್ ನಂಬರನ್ನು ಟೈಪ್ ಮಾಡುವುದರ ಮೂಲಕ ಸೆಂಡ್ ಮಾಡಿದಾಗ ನಿಮ್ಮ ಹೆಸರು ಅಲ್ಲಿ ರಿಜಿಸ್ಟರ್ ಆಗುತ್ತದೆ. ಅರ್ಥ ಆಯ್ತಾ? ನೆಕ್ಸ್ಟು ಈ ಪರೀಕ್ಷೆಯು ನಡೆಯುವಂಥ ಒಂದು ವಿಧಾನ, ಇದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ಮಾಧ್ಯಮದಲ್ಲಿ ನಡೆಯುತ್ತದೆ. ಪರೀಕ್ಷೆಯ ವಿಷಯಗಳು ಕನ್ನಡ, ಇಂಗ್ಲಿಷ್, ಗಣಿತ, ಸಾಮಾನ್ಯ ಜ್ಞಾನ ಹಾಗೂ ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಐವತ್ತು ಅಂಕಗಳ ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಒಂದು ಪರೀಕ್ಷೆಯನ್ನು ನಡೆಸಲಾಗುವುದು. ಹಾಗಾದರೆ ಈ ಪರೀಕ್ಷೆಯನ್ನು ಬರೆಯಲು ಅರ್ಹರು ಯಾರು, ಯಾರ್ಯಾರು ಈ ಪರೀಕ್ಷೆಯನ್ನು ಬರೀಬೋದು ಅಂತಂದರೆ, ಪ್ರಸ್ತುತ ಮೂರು ಮತ್ತು ನಾಲ್ಕನೇ ತರಗತಿಯನ್ನು ಓದುತ್ತಿರುವ ಮಕ್ಕಳು ಈ ಪರೀಕ್ಷೆಯಲ್ಲಿ ಭಾಗವಹಿಸಬಹುದು. ಭಾಗವಹಿಸಲು ಬರುತ್ತಿರುವಾಗ ಈ ಪರೀಕ್ಷೆಗೆ ಬರುವಂಥ ಮಕ್ಕಳು ಕಡ್ಡಾಯವಾಗಿ ನೀವು ಮೂರು ಮತ್ತು ನಾಲ್ಕನೇ ತರಗತಿ ಓದುತ್ತಿರುವ ಶಾಲೆಯ ದೃಢೀಕರಣ ಅಥವಾ ಶಾಲೆಯ ಐಡೆಂಟಿ ಕಾರ್ಡನ್ನು ನೀವು ತರಬೇಕಾಗುತ್ತೆ. ಅರ್ಥ ಆಯ್ತಾ? ಈ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಬಹುಮಾನಗಳ ಮೊತ್ತ ಎರಡು ಲಕ್ಷ ರೂಪಾಯಿಗಳನ್ನು ನೀಡಲಾಗುವುದು. ಈ ಎರಡು ಲಕ್ಷ ರೂಪಾಯಿಗಳನ್ನು ಒಬ್ಬಿಗೆ ಕೊಟ್ಬಿಡ್ತೀರೇನ್ರಿ? ನೋ. ಈ ಎರಡು ಲಕ್ಷ ರೂಪಾಯಿಗಳನ್ನು ಐದು ಹಂತಗಳಾಗಿ ಈ ಒಂದು ಬಹುಮಾನ ರೀತಿಯಲ್ಲಿ ನೀಡಲಾಗುವುದು. ಪ್ರಥಮ ಸ್ಥಾನದಲ್ಲಿ ಬಹುಮಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗೆ ಅರವತ್ತು ಸಾವಿರ ರೂಪಾಯಿಗಳನ್ನು, ದ್ವಿತೀಯ ಸ್ಥಾನದಲ್ಲಿ ಬಹುಮಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗೆ ಐವತ್ತು ಸಾವಿರ ರೂಪಾಯಿಗಳನ್ನು, ತೃತೀಯ ಬಹುಮಾನ ನಲವತ್ತು ಸಾವಿರ, ಚತುರ್ಥಿ ಮೂವತ್ತು ಸಾವಿರ, ಅದೇ ರೀತಿಯಲ್ಲಿ ಪಂಚಮಿ ಬಹುಮಾನವನ್ನ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀಡಲಾಗುವುದು. ಈ ಪರಿ ಈ ಬಹುಮಾನಗಳನ್ನು ನಾವು ಈ ಈ ಮಗು ನಮ್ಮಲ್ಲಿ ಅಡ್ಮಿಷನ್ ಮಾಡಿಸಿದ್ರೆ ಇದನ್ನ ನಾವು ಐವತ್ತು ಸಾವಿರ ರೂಪಾಯಿಗಳನ್ನ ಶಿಷ್ಯ ವೇತನವನ್ನಾಗಿ ಹಾಗೂ ಹತ್ತು ಸಾವಿರ ನಗದು ಬಹುಮಾನವನ್ನ ನೀಡಲಾಗುವುದು. ಅದೇ ರೀತಿಯಲ್ಲಿ ಸೆಕೆಂಡ್ ಪ್ರೈಸ್ ನಲವತ್ತೈದು ಸಾವಿರ ಶಿಷ್ಯ ವೇತನ ಹಾಗೂ ಐದು ಸಾವಿರ ರೂಪಾಯಿ ಬಹುಮಾನವನ್ನ ನೀಡಲಾಗುತ್ತದೆ. ಅದೇ ರೀತಿಯಲ್ಲಿ ಮೂರನೇ ಪ್ರೈಸ್ ಮೂವತ್ತೇಳು ಸಾವಿರ ಶಿಷ್ಯ ವೇತನ, ಮೂರು ಸಾವಿರ ರೂಪಾಯಿ ನಗದು ಬಹುಮಾನ. ಫ್ರೋ ಫೋರ್ತ್ ಪ್ರೈಸ್ ಇಪ್ಪತ್ತೆಂಟು ಸಾವಿರ ಶಿಷ್ಯ ವೇತನ, ಎರಡು ಸಾವಿರ ರೂಪಾಯಿ ನಗದು ಬಹುಮಾನ. ಫಿಫ್ತ್ ಪ್ರೈಸ್ ಹತ್ತೊಂಬತ್ತು ಸಾವಿರ ಶಿಷ್ಯ ವೇತನ, ಅದೇ ರೀತಿಯಲ್ಲಿ ಒಂದು ಸಾವಿರ ರೂಪಾಯಿಗಳನ್ನ ನಗದು ಬಹುಮಾನವನ್ನಾಗಿ ನೀಡಲಾಗುತ್ತದೆ. ಒಂದು ವೇಳೆ ಒಂದು ವೇಳೆ ಎರಡಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸಮಾನ ಅಂಕಗಳನ್ನು ಪಡೆದಲ್ಲಿ ಆ ಬಹುಮಾನವನ್ನ ಸಮಾನ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಹಂಚಲಾಗುವುದು. ಓಕೆ, ಈಗ ಐವತ್ತು ಪ್ರಶ್ನೆಗಳಿಗೆ ಐವತ್ತು ಅಂಕಗಳಿಗೆ ಇರ್ತ ಐವತ್ತು ಅಂಕಕ್ಕೆ ಐವತ್ತು ಅಂಕಗಳನ್ನು ಇಬ್ಬರು ತಗೊಂಡ್ಬಿಟ್ರು ಅಂತಂದ್ರೆ ಆಗೇನ್ ಮಾಡ್ತೀವಿ ಅಂತಂದ್ರೆ ಈ ಅರವತ್ತು ಸಾವಿರ ರೂಪಾಯಿಗಳನ್ನ ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಸಮಾನಾಗಿ ಹಂಚಲಾಗುವುದು. ಓಕೆ ಮಕ್ಕಳೇ, ಅದೇ ರೀತಿಯಲ್ಲಿ ಈ ಐವರನ್ನ ಹೊರತುಪಡಿಸಿ ಉಳಿದ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ಪರೀಕ್ಷೆಗೆ ಭಾಗವಹಿಸಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಅರ್ಥ ಆಯ್ತಾ? ನೆಕ್ಸ್ಟು ಸಂಸ್ಥೆಯ ನಿರ್ಣಯವೇ ಈ ಒಂದು ಪರೀಕ್ಷೆಯ ಅಂತಿಮ ನಿರ್ಣಯವಾಗಿರುತ್ತದೆ. ಓಕೆ, ಅರ್ಥ ಆಯ್ತಾ? ಹಾಗಾದ್ರೆ ಪರೀಕ್ಷೆ ನಡೆಯುವಂತಹ ಸ್ಥಳ Drona coaching classes, Rampura, S M P U college, Rampura, taluk Molakalmuru, ಜಿಲ್ಲಾ ಚಿತ್ರದುರ್ಗ. ಓಕೆ ಮಕ್ಕಳೇ, ಎಲ್ಲ ಪಾಲಕರಲ್ಲಿ ಮತ್ತು ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಈ ಒಂದು ಸುವರ್ಣ ಅವಕಾಶವನ್ನು ತಮ್ಮ ಮಕ್ಕಳಿಗೆ ಒದಗಿಸಿಕೊಡ್ತೀರಿ ಅಂತೇಳಿ ನಂಬ್ತಾ ಮುಂದಿನ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎ ಒಂದು ಕೆಲಸವನ್ನ ಇಪ್ಪತ್ತು ದಿನಗಳಲ್ಲಿ ಮಾಡುತ್ತಾನೆ. ಬಿ ಎಂಬುವನು ಅದೇ ಕೆಲಸವನ್ನ ಮೂವತ್ತು ದಿನಗಳಲ್ಲಿ ಮಾಡುತ್ತಾನೆ. ಎ ಮತ್ತು ಬಿ ಇಬ್ಬರು ಒಟ್ಟಿಗೆ ಎಷ್ಟು ದಿನಗಳಲ್ಲಿ ಮಾಡಬಲ್ಲರು? ಓಕೆ ಮಕ್ಕಳೇ, ನೋಡಿ, ಎ ಎಂಬುವನು ಏನ್ ಮಾಡ್ತಾನ ಅಂತಂದ್ರೆ ಎ ಎಂಬುವನು ಇದನ್ನ ಇಪ್ಪತ್ತು ದಿನಗಳಲ್ಲಿ ಮಾಡ್ತಾನಂತ. ಬಿ ಎಂಬುವನು ಏನ್ ಮಾಡ್ತಾನೆ ಇದನ್ನ ಮೂವತ್ತು ದಿನಗಳಲ್ಲಿ ಮಾಡ್ತಾನಂತ. ಹಾಗಾದ್ರೆ ಎ ಮತ್ತು ಬಿ ಇಬ್ಬರು ಸೇರಿ ಎಷ್ಟು ದಿನಗಳಲ್ಲಿ ಮಾಡ್ತಾರೆ ಎಂಬುದು ಪ್ರಶ್ನೆ.
ಹಾಗಾದ್ರೆ ಇದನ್ನು ನಾವೇನ್ ಮಾಡ್ತೀವಿ? ವ್ಯುತ್ಕ್ರಮದಲ್ಲಿ ಬರಿತೀವಿ, ಭಿನ್ನರಾಶಿಯಲ್ಲಿ ಬರಿತೀವಿ. ಒಂದು ಬೈ ಇಪ್ಪತ್ತು ಪ್ಲಸ್ ಒಂದು ಬೈ ಮೂವತ್ತು. ಓಕೆ ಮಕ್ಕಳೇ, ಯಾಕೆ ಈ ರೀತಿ ಬರಿತೀವಿ ಅಂತಂದ್ರೆ ಇವೆರಡು ಇಬ್ಬರು ಸೇರಿ ಎಷ್ಟು ದಿನದಲ್ಲಿ ಮಾಡ್ತಾರೆ ಅಂತ. ಛೇದಗಳ ಲಸಾಅ ತೆಗೆದಾಗ ಅರವತ್ತಾಯ್ತು, ಇಪ್ಪತ್ಮೂರಲೆ ಅರವತ್ತು, ಮೂವತ್ತೆರಡಲೆ ಅರವತ್ತು. ಓಕೆ, ಮೂರ ಒಂದ್ಲೆ ಮೂರು ಪ್ಲಸ್ ಎರಡ ಒಂದ್ಲೆ ಎರಡು ಕೂಡಿಸಿದಾಗ ಐದು ಬೈ ಅರವತ್ತು. ಇದನ್ನು ಕಡ್ತಾ ಹೊಡಿತೀವಿ. ಐದ ಒಂದೇ ಐದು, ಐದ ಹನ್ನೆರಡಲೆ. ಓಕೆ, ಒಂದು ಬೈ ಹನ್ನೆರಡು ಬಂತು ಅಂತಂದ್ರೆ ಈ ಇಬ್ಬರು ಸೇರಿ ಈ ಒಂದು ಕೆಲಸವನ್ನ ಹನ್ನೆರಡು ದಿನಗಳಲ್ಲಿ ಮಾಡಿ ಮುಗಿಸುತ್ತಾರೆ. ಮಾಡುವಂತ ವಿಧಾನ ಅರ್ಥ ಆಯ್ತಾ ಮಕ್ಕಳೇ? ಓಕೆ, ಹಾಗಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್ ಪ್ರಶ್ನೆ, ಆರು ಮಕ್ಕಳ ಸರಾಸರಿ ವಯಸ್ಸು ಐದು ವರ್ಷ ಐದು ತಿಂಗಳಾದರೆ ಆ ಮಕ್ಕಳ ವಯಸ್ಸುಗಳ ಮೊತ್ತ. ಓಕೆ, ಇಲ್ಲಿ ಸರಾಸರಿಯನ್ನು ಕೊಡ್ತಾರ ಮತ್ತೆ ಜೊತೆಗೆ ಸಂಖ್ಯೆಯನ್ನು ಕೊಡ್ತಾರೆ. ನಮ್ಗೆ ಕೇಳಿರೋದು ಮೊತ್ತವನ್ನ ಕೇಳ, ಹೌದಾ? ಮೊತ್ತವನ್ನು ಕಂಡುಹಿಡಿಯುವಾಗ ಮೊತ್ತ is equal to ಸರಾಸರಿ ಇಂಟು ಸಂಖ್ಯೆ, ಹೌದಾ? ಹಾಗಾದ್ರೆ ಇಲ್ಲಿ ಐದು ವರ್ಷ ಐದು ತಿಂಗಳು, ಐದು ವರ್ಷ ಐದು ತಿಂಗಳನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ತಿಂಗಳಿಗೆ ಪರಿವರ್ತಿಸಿ. ಐದು ಇಂಟು ಹನ್ನೆರಡು ಅಂದ್ರೆ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಪ್ಲಸ್ ಐದು ತಿಂಗಳು ಕೂಡಿಸಿ ಅರವತ್ತ ಐದು. ಹನ್ನೆರಡು ಐದು ಅರವತ್ತು, ಅರವತ್ತು ಪ್ಲಸ್ ಐದು ಅರವತ್ತೈದು ತಿಂಗಳು ಆಯ್ತು, ಹೌದಾ? ಮೊತ್ತ ಮೊತ್ತ is equal to ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಸರಾಸರಿ ಇಂಟು ಸರಾಸರಿ ಇಂಟು ಸಂಖ್ಯೆ, ಹೌದಾ? ಸರಾಸರಿ ಇಂಟು ಸಂಖ್ಯೆ. ಸರಾಸರಿ ಅರವತ್ತು ಅರವತ್ತೈದು ತಿಂಗಳು ಬಂತ, ಅರವತ್ತೈದು ಇಂಟು ಸಂಖ್ಯೆ is equal to ಆರು. ಇವೆರಡನ್ನು ಗುಣಿಸಿದಾಗ ಆರೈದೇ ಮೂವತ್ತು, ಆರಾರ್ಲೆ ಮೂವತ್ತಾರು, ಮೂರು ಮೂವತ್ತೊಂಬತ್ತು. ಓಕೆ ಮಕ್ಕಳೇ, ಮುನ್ನೂರ ತೊಂಬತ್ತು ತಿಂಗಳು ಬಂತು. ಈ ಮುನ್ನೂರ ತೊಂಬತ್ತು ತಿಂಗಳನ್ನ ನಾವು ವರ್ಷಕ್ಕೆ ಪರಿವರ್ತಿಸ್ತೀವಿ. ಮುನ್ನೂರ ತೊಂಬತ್ತು ಡಿವೈಡೆಡ್ ಬೈ ಹನ್ನೆರಡು, ಹನ್ನೆರಡು ಒಂದೇ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತ ಆರು. ಓಕೆ, ಹೌದಾ? ಮೂರು ಉಳಿತು, ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇನ್ನು ಆರು ಉಳಿತು. Is equal to ಮೂವತ್ತೆರಡು ವರ್ಷ ಆರು ತಿಂಗಳು. ಸರಿಯಾದಂಥ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಆರನೇ ಪ್ರಶ್ನೆ, ಸಂಜಯನು ಮೂರು ಮೀಟರ್ ಅಗಲ ಹಾಗೂ ನಾಲ್ಕು ಮೀಟರ್ ಉದ್ದವಿರುವ ಕೊಠಡಿಯ ನೆಲಕ್ಕೆ ಸೊನ್ನೆ ಬಿಂದು ಐದು ಭುಜವಿರುವ ವರ್ಗಾಕಾರದ ಟೈಲ್ಸ್ಗಳನ್ನು ಹಾಕಲು ನಿರ್ಧರಿಸುತ್ತಾನೆ. ಹಾಗಾದರೆ ಆ ಕೊಠಡಿಗೆ ಬೇಕಾಗುವ ಟೈಲ್ಸ್ಗಳು ಎಷ್ಟು? ನೋಡಿ, ಕೊಠಡಿಯ ಅಳತೆ ಇದು ಮೂರು ಮೀಟರ್ ಅಗಲ, ನಾಲ್ಕು ಮೀಟರ್ ಉದ್ದ. ಈ ಕೊಠಡಿಯ ನೆಲಕ್ಕೆ ಹಾಕಿರುವಂಥ ಟೈಲ್ಸ್ನ ಅಳತೆ ಸೊನ್ನೆ ಬಿಂದು ಐದು ಮೀಟರ್. ಹಾಗಾದರೆ ಬೇಕಾಗುವ ಟೈಲ್ಸ್ಗಳು ಅಂದಾಗ ಬೇಕಾಗುವ ಟೈಲ್ಸ್ಗಳು is equal to ಬೇಕಾಗುವ ಟೈಲ್ಸ್ಗಳು is equal to ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ. ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ. ನೋಡಿ, ಕೊಠಡಿಯ ವಿಸ್ತೀರ್ಣವನ್ನ ನಾವು ಉದ್ದ ಇಂಟು ಅಗಲ ಅಂತ ಮಾಡ್ತೀವಿ. ಉದ್ದ ಮೂರು ಮೀಟರ್, ನಾಲ್ಕು ಮೀಟರ್ ಇದೆ, ಅಗಲ ಮೂರು ಮೀಟರ್ ಇದೆ. ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ ಸೊನ್ನೆ ಬಿಂದು ಐದು ಇಂಟು ಸೊನ್ನೆ ಬಿಂದು ಐದು, ಯಾಕಂದ್ರೆ ಬಾವು ಇಂಟು ಬಾವು, ಹೌದಾ? ಇಲ್ಲಿ ಸೊನ್ನೆಯನ್ನು ತೆಗಿತೀವಿ. ಸೊನ್ನೆಯನ್ನು ತೆಗೆಯುವಾಗ ಎರಡು ಸ್ಥಾನಗಳ ನಂತರ ಸೊನ್ನೆ ಇರೋದ್ರಿಂದ ಮೇಲೆ ಎರಡು ಸೊನ್ನೆಗಳನ್ನ ಹಾಕೊಂಡು ಡಿವೈಡೆಡ್ ಬೈ ಐದು ಇಂಟು ಐದು. ಈಗ ಐದ ಒಂದೇ ಐದು, ಐದು ಆರ್ಲೆ ಮೂವತ್ತು, ಸೊನ್ನೆ, ಐದ ಒಂದೇ ಐದು, ಐದ ಹನ್ನೆರಡಲೆ, ಹನ್ನೆರಡು ನಾಲ್ಕಲೆ ನಲವತ್ತ ಎಂಟು ಟೈಲ್ಸ್ಗಳು ಬೇಕು. ಅರ್ಥ ಆಯ್ತಾ ಮಕ್ಕಳೇ? ಬೇಕಾಗುವಂತಹ ಒಂದು ಟೈಲ್ಸ್ಗಳು ನಲವತ್ತ ಎಂಟು. ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಜಗತ್ತಿನ ಶ್ರೇಷ್ಠ ಗುರು ದ್ರೋಣ ಇವರ ನಾಮಾಂಕಿತದಲ್ಲಿ ಪ್ರಾರಂಭವಾಗಿರುವಂತಹ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರ ಇದರ ಉಪಶಾಖೆಯಾಗಿರುವಂತಹ ದ್ರೋಣ ನವೋದಯ ಅಕಾಡೆಮಿ, ಕಸ್ತೂರಿಬಾ ಗ್ರಾಮ, ತಾಲೂಕು ಚನ್ನಗಿರಿ, ಜಿಲ್ಲಾ ದಾವಣಗೆರೆ. ಈ ಗ್ರಾಮದಲ್ಲಿ ವಸತಿ ಸಹಿತ ಹಾಗೂ ವಸತಿ ರಹಿತವಾಗಿರುವಂತಹ ಒಂದು ವ್ಯವಸ್ಥೆಯಲ್ಲಿ ಬೇಸಿಗೆ ಶಿಬಿರ ತರಬೇತಿಯನ್ನು ನಡೆಸಲಾಗುವುದು. ಈ ಬೇಸಿಗೆ ಶಿಬಿರದಲ್ಲಿ ಆ ಭಾಗದಲ್ಲಿ ಒಂದು ಅನುಕೂಲವಾಗುವಂತೆ ನಾಲ್ಕು ಮತ್ತು ನಾಲ್ಕು ಐದು ಆರು ಏಳನೇ ತರಗತಿ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ಈ ತರಬೇತಿಯನ್ನು ಪ್ರಾರಂಭಿಸಲಾಗಿದೆ.
ಹಾಗಾದರೆ ತರಬೇತಿಯ ಕೊಡುವಂಥ ಒಂದು ವಿಷಯಗಳು ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳಿಗೆ ಫೌಂಡೇಶನ್ ಕ್ಲಾಸಸ್ಗಳು, ನವೋದಯ ಸೈನಿಕ ಆರ್ ಎಂ ಎಸ್ ಕಿತ್ತೂರು ಮೊರಾರ್ಜಿ ಆದರ್ಶ ಅಳಿಕೆ ಪರೀಕ್ಷೆಗಳ ಪೂರ್ವ ತರಬೇತಿಯನ್ನ ನೀಡಲಾಗುವುದು. ಅದೇ ರೀತಿಯಲ್ಲಿ ಆರು ಮತ್ತು ಏಳನೇ ತರಗತಿಯ ಮಕ್ಕಳಿಗೆ Kannada, maths, English, G K foundation ಕ್ಲಾಸಸ್ಗಳನ್ನು ನಡೆಸಲಾಗುವುದು. ಇಲ್ಲಿ ಸಹ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ಹೊಂದಿದೆ. ಆದ್ದರಿಂದ ಈಗಾಗಲೇ ದಾಖಲೆಗಳು ಪ್ರಾರಂಭವಾಗಿರುವುದರಿಂದ ಆಸಕ್ತಿ ಉಳ್ಳವರು ನಮ್ಮ ಒಂದು ಉಪಶಾಖೆಯಾಗಿರುವಂತಹ ಇವರು ದಾವಣಗೆರೆ ಜಿಲ್ಲೆಯ ಕಸ್ತೂರಿಬಾ ಗ್ರಾಮದಲ್ಲಿ ಸಹ ನಾವೇನು ಮಾಡ್ಬೋದು, ದ್ರೋಣ ನವೋದಯ ಅಕಾಡೆಮಿಯಲ್ಲಿ ಅಡ್ಮಿಷನನ್ನು ಮಾಡಿಸ್ಬೋದು. ನೆಕ್ಸ್ಟ್ ಪ್ರಶ್ನೆಯನ್ನ ಪ್ರಾರಂಭಿಸೋಣ. ನೆಕ್ಸ್ಟ್ ಪ್ರಶ್ನೆ ಏನಿದೆ? ಏಳನೇ ಪ್ರಶ್ನೆ, ಒಂದು ವಸ್ತುವನ್ನ ರೂಪಾಯಿ ಮುನ್ನೂರ ಅರವತ್ತು ಮೂರಕ್ಕೆ ಮಾರ ಮಾರುವುದರಿಂದ ಹತ್ತು ಶೇಕಡ ಲಾಭವಾದರೆ ಮೂವತ್ತು ಶೇಕಡ ಲಾಭ ದೊರೆಯಲು ಆ ವಸ್ತುವನ್ನ ಎಷ್ಟಕ್ಕೆ ಮಾರಬೇಕು? ಓಕೆ ಮಕ್ಕಳೇ, ಈ ಒಂದು ವಸ್ತುವನ್ನ ಮುನ್ನೂರ ಅರವತ್ತ ಮೂರಕ್ಕೆ ಮಾರ್ಯಾರ, ಹತ್ತು ಶೇಕಡ ಲಾಭ ಆಗಿದೆ. ನಮ್ಗೆ ಇನ್ನೂ ಹೆಚ್ಚಿಗೆ ಲಾಭ ಬೇಕು ಅಂದ್ರೆ ಮೂವತ್ತು ಶೇಕಡ ಲಾಭ ಬೇಕು ಅಂತಂದ್ರೆ ನಾವ್ ಎಷ್ಟಕ್ಕೆ ಮಾರಬೇಕು ಅಂತ ಕೇಳ. ಹೌದಾ? ಇಲ್ಲಿ ನೋಡಿ, ಮುನ್ನೂರ ಅರವತ್ತಕ್ಕೆ ಏನಾಗಿದೆ? ಒಂದೂರ ಹತ್ತರಷ್ಟು ಲಾಭ ಆಗೈತಿ ಅಂತಂದ್ರೆ ಇಲ್ಲಿ ನಮ್ಗೆ ಒಂದೂರ ಮೂವತ್ತಾಗಬೇಕು ಅಂದ್ರೆ ಅದರ ಒಂದು ಮಾರಿದ ಬೆಲೆ ಎಷ್ಟಿರ್ಬೇಕು? ಓರೆ ಗುಣಾಕಾರ ಮಾಡಿದಾಗ ಒಂದೂರ ಮೂವತ್ತು ಇಂಟು ಮುನ್ನೂರ ಅರವತ್ಮೂರು ಡಿವೈಡೆಡ್ ಬೈ ಒಂದೂರ ಹತ್ತು. ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್ ಆಯಿತು. ಹನ್ನೊಂದು ಒಂದೇ ಹನ್ನೊಂದು ಒಂದೇ ಹನ್ನೊಂದು ಮೂರಲೆ ಮೂವತ್ತ್ಮೂರು, ನೆಕ್ಸ್ಟ್ ಮೂರು ಉಳಿತು, ಹನ್ನೊಂದು ಮೂರಲೆ ಮೂವತ್ತ್ಮೂರು. ಓಕೆ, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಕೈಲ ಮೂರು, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಮೂರು ನಲವತ್ತ ಎರಡು. ಓಕೆ ಮಕ್ಕಳೇ, ಇಲ್ಲಿ ಮಾರಬೇಕಾದಂತಹ ಒಂದು ಹಣ ನಾಲ್ಕುನೂರ ಇಪ್ಪತ್ತೊಂಬತ್ತಕ್ಕೆ ಮಾರಿದಾಗ ಮೂವತ್ತು ಶೇಕಡದಷ್ಟು ನಾವು ಲಾಭವನ್ನು ಪಡಿಬೋದು. ಹಾಗಾದರೆ ಸರಿಯಾದಂತಹ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ನಾಲ್ಕುನೂರ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಸೊನ್ನೆ ಬಿಂದು ಸೊನ್ನೆ ಐದರ ವರ್ಗ ಸಂಖ್ಯೆ ಇದಾಗಿದೆ. ವರ್ಗ ಅಂದ್ರೆ ಆ ಒಂದೇ ಸಂಖ್ಯೆಯನ್ನ ಎರಡು ಬಾರಿ ಗುಣಿಸಿದಾಗ ಬರುವಂತಹ ಗುಣಲಬ್ಧವನ್ನೇ ನಾವು ವರ್ಗ ಸಂಖ್ಯೆ ಎಂದು ಕರಿತೇವೆ. ಹಾಗಾದ್ರೆ ಸೊನ್ನೆ ಬಿಂದು ಸೊನ್ನೆ ಐದು ಸೊನ್ನೆ ಬಿಂದು ಸೊನ್ನೆ ಐದು ಇಂಟು ಸೊನ್ನೆ ಬಿಂದು ಸೊನ್ನೆ ಐದು ಇವುಗಳನ್ನು ಗುಣಿಸಿದಾಗ ಬರುವಂತಹ ಗುಣಲಬ್ಧ ಎಷ್ಟು ಅಂತಂದ್ರೆ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಎರಡು ಐದು. ಇವುಗಳ ಎರಡನ್ನ ಗುಣಿಸಿದಾಗ ಬರುವಂತಹ ಒಂದು ಗುಣಲಬ್ಧ ಸೊನ್ನೆ ಬಿಂದು ಸೊನ್ನೆ ಸೊನ್ನೆ ಎರಡು ಐದು. ಆಪ್ಷನ್ ಡಿ ಸರಿಯಾದಂಥ ಒಂದು ಉತ್ತರವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಹತ್ತು ಜನರು ಹದಿನೆಂಟು ದಿನದಲ್ಲಿ ಹತ್ತು ಜನರು ಹದಿನೆಂಟು ದಿನಗಳಲ್ಲಿ ರೂಪಾಯಿ ಒಂಬೈನೂರು ರೂಪಾಯಿ ಸಂಪಾದಿಸುತ್ತಾರೆ. ನೋಡಿ, ಹತ್ತು ಜನರು ಹದಿನೆಂಟು ದಿನಗಳಲ್ಲಿ ಒಂಬೈನೂರು ರೂಪಾಯಿ ಸಂಪಾದಿಸಿದ್ರೆ ಹದಿನೈದು ಜನರು ಇಪ್ಪತ್ನಾಲ್ಕು ದಿನಗಳಲ್ಲಿ ಎಷ್ಟನ್ನ ಸಂಪಾದಿಸುತ್ತಾರೆ? ಓಕೆ ಮಕ್ಕಳೇ, ನೋಡಿ, ಹತ್ತು ಜನರು ಹದಿನೆಂಟು ದಿನಗಳಲ್ಲಿ ಒಂಬೈನೂರು ರೂಪಾಯಿ ಸಂಪಾದಿಸಿದ್ರೆ ಅದೇ ಹದಿನೈದು ಜನರು ಇಪ್ಪತ್ನಾಲ್ಕು ದಿನಗಳಲ್ಲಿ ಎಷ್ಟು ಸಂಪಾದಿಸುತ್ತಾರೆ ಎಂಬುದು ಪ್ರಶ್ನೆ. ಇಲ್ಲಿ ಜನರ ಸಂಖ್ಯೆ ಹೆಚ್ಚಾಗಿದೆ, ಇಲ್ಲಿ ಹಣದ ಸಂಖ್ಯೆಯು ಹೆಚ್ಚಾಗುತ್ತೆ. ಹಾಗಾದ್ರೆ ಇದನ್ನ ನಾವೇನಂತ ಕರಿತೀವಿ? ನೇರ ಅನುಪಾತ ಅಂತ ಕರಿತೀವಿ. ನೇರ ಅನುಪಾತವಾದಾಗ ಇದನ್ನ ಓರೆ ಗುಣಾಕಾರ ಮಾಡಬೇಕಾಗುತ್ತೆ. ಹದಿನೈದು ಇಂಟು ಇಪ್ಪತ್ನಾಲ್ಕು ಇಂಟು ಒಂಬೈನೂರು ಡಿವೈಡೆಡ್ ಬೈ ಹತ್ತು ಇಂಟು ಹದಿನೆಂಟು. ಓಕೆ, ಒಂದ್ ಸೊನ್ನೆಗೆ ಒಂದ್ ಸೊನ್ನೆ ಕ್ಯಾನ್ಸಲ್, ಹದಿನೆಂಟು ಒಂದೇ ಹದಿನೆಂಟು ಐದೇ. ಇವುಗಳನ್ನು ಗುಣಿಸಿ ಇಪ್ಪತ್ತೈದು ನಾ ಇಪ್ಪತ್ತೈದು ಐದೇ ನೂರ ಇಪ್ಪತ್ತು, ನೂರ ಇಪ್ಪತ್ತು ಇಂಟು ಹದಿನೈದು, ಹದಿನೈದು ಸೊನ್ನೆ ಸೊನ್ನೆ, ಹದಿನೈದು ಎರಡಲೇ ಮೂವತ್ತು, ಕ್ಯಾರಿ ಮೂರು, ಹದಿನೈದು ಒಂದೇ ಹದಿನೈದು ಮೂರು ಹದಿನೆಂಟು. ಓಕೆ, ಒಟ್ಟು ಒಂದು ಸಾವಿರದ ಎಂಟುನೂರು ರೂಪಾಯಿಯನ್ನ ಅವರು ಸಂಪಾದಿಸುತ್ತಾರೆ. ಓಕೆ, ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಒಂದ್ ಸಾವಿರದ ಎಂಟುನೂರು ರೂಪಾಯಿ. ನೆಕ್ಸ್ಟ್ ಪ್ರಶ್ನೆ, ಓಕೆ, ಜಗತ್ತಿನ ಶ್ರೇಷ್ಠ ಗುರು ದ್ರೋಣ ಇವರ ನಾಮಾಂಕಿತದಲ್ಲಿ ನಡೆಸಲಾಗಿರುವಂತಹ ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು ನವೋದಯ ರಿಸಲ್ಟನ್ನು ನಾವು ಕಾಣ್ತೀವಿ. ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂತಹ ಏಕೈಕ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸುದೀಕ್ಷಾ ಎಂಬುವವರು ಚಿತ್ರದುರ್ಗ ಜಿಲ್ಲೆಗೆ ಮೊದಲನೆಯ ರ್ಯಾಂಕ್ನಲ್ಲಿ ಪಡೆದಿರುವುದು ಒಂದು ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿಯಲ್ಲಿ ಚಂದನ ಅವರು ಸಹ ಮೂರನೇ ರ್ಯಾಂಕ್ನಲ್ಲಿ ಈ ಒಂದು ಪಾಸಾಗುವುದರ ಮೂಲಕ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಈ ಒಂದು ಮಕ್ಕಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಪಾಸಾಗಿರುವಂತಹ ನಲವತ್ತೈದು ನಲವತ್ತೆರಡು ವಿದ್ಯಾರ್ಥಿಗಳು ವಸತಿ ಸಹಿತವಾಗಿ ಸಾರಿ ನಲವತ್ತೆರಡು ವಿದ್ಯಾರ್ಥಿಗಳಲ್ಲಿ ಮೂವತ್ತು ವಿದ್ಯಾರ್ಥಿಗಳು ವಸತಿ ಸಹಿತ ಮಕ್ಕಳು, ಜೊತೆಗೆ ಹನ್ನೆರಡು ವಿದ್ಯಾರ್ಥಿಗಳು ಆನ್ಲೈನ್ ತರಬೇತಿಯನ್ನು ಪಡೆದು ಒಟ್ಟು ನಲವತ್ತೆರಡು ವಿದ್ಯಾರ್ಥಿಗಳು ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಅದೇ ರೀತಿಯಲ್ಲಿ ಸೈನಿಕ ರಿಸಲ್ಟನ್ನು ನೋಡಿದಾಗ ಅರವತ್ತೈದು ವಿದ್ಯಾರ್ಥಿಗಳು ಕಿತ್ತೂರು ಪರೀಕ್ಷೆಯಲ್ಲಿ, ಹನ್ನೆರಡು ವಿದ್ಯಾರ್ಥಿಗಳು ನವೋದಯದಲ್ಲಿ ನಲವತ್ತೆರಡು, ಮೊರಾರ್ಜಿಯಲ್ಲಿ ತೊಂಬತ್ತ್ಮೂರು, ಆರ್ ಎಮ್ ಎಸ್ ಪರೀಕ್ಷೆಯಲ್ಲಿ ಎಪ್ಪತ್ತ ಎರಡು ವಿದ್ಯಾರ್ಥಿಗಳು ಇದು ಉತ್ತೀರ್ಣರಾಗಿರುವುದು ನಮಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಇಂತಹ ವಿದ್ಯಾರ್ಥಿಗಳ ಆದರ್ಶದಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳು ಇಲ್ಲಿ ತರಬೇತಿಯನ್ನು ಪಡೆಯಲು ಮುಂದಾಗಿದ್ದಾರೆ. ಈ ಸದಾವಕಾಶವನ್ನು ನಿಮ್ಮ ಮಕ್ಕಳಿಗೂ ಒದಗಿಸಿಕೊಡಬೇಕಾಗಿ ತಮ್ಮ ಎಲ್ಲ ಪಾಲಕರಲ್ಲಿ ಮತ್ತು ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುತ್ತಾ ಮುಂದಿನ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಹನ್ನೊಂದು ಇಂಟು ಹದಿಮೂರು ಇಂಟು ಐದು ಮತ್ತು ಹದಿಮೂರು ಇಂಟು ಏಳು ಇಂಟು ಐದು ಇಂಟು ಹನ್ನೊಂದು ಲಘುತ್ತಮ ಸಾಮಾನ್ಯ ಅಪವರ್ತನ ಎಷ್ಟು? ಓಕೆ ಮಕ್ಕಳೇ, ಇಷ್ಟುವರೆಗೂ ನಾವೇನು ಮಾಡಿದ್ವಿ? ಲಘುತ್ತಮ ಸಾಮಾನ್ಯ ಅಪವರ್ತನ ಅಂದರೆ ಲಸ ಕಂಡುಹಿಡಿಯುವಾಗ ಎರಡು ಸಂಖ್ಯೆಗಳನ್ನು ಕೊಡ್ತಿದ್ರು, ಇಲ್ಲ ಮೂರು ಸಂಖ್ಯೆಗಳನ್ನು ಕೊಡ್ತಿದ್ರು, ಅವುಗಳ ಲಸ ಮಾಡ್ತಿದ್ವಿ. ಆದರೆ ಈ ಪ್ರಶ್ನೆಯಲ್ಲಿ ನಮ್ಗೆ ಏನು ಮಾಡ್ಯಾರ? ಅಪವರ್ತನಗಳನ್ನು ಕೊಟ್ಟಾರೆ. ಆ ಅಪವರ್ತನಗಳಿಂದ ಬರುವಂತಹ ಒಂದು ಲಸ ಎಷ್ಟು ಅಂತ ತುಂಬಾ ಈಸಿ ಮಕ್ಕಳೇ ನೋಡಿಲ್ಲಿ. ಹನ್ನೊಂದು ಇಂಟು ಹದಿಮೂರು ಇಂಟು ಐದು, ನೆಕ್ಸ್ಟ್ ಕೊಟ್ಟಿರುವಂಥದ್ದು ಹದಿಮೂರು ಇಂಟು ಏಳು ಇಂಟು ಐದು ಇಂಟು ಹನ್ನೊಂದು. ಇಲ್ಲಿ ಕಾಮನ್ ಇರುವಂಥದ್ದನ್ನು ನಾವೇನು ಮಾಡಬೇಕು? ತೆಗೆದುಕೊಳ್ಬೇಕು. ಹನ್ನೊಂದು ಆಯ್ತಾ? ಹನ್ನೊಂದು. ನೆಕ್ಸ್ಟು ಹದಿಮೂರು ಆಯ್ತಾ? ಹದಿಮೂರು ಹದಿಮೂರು. ನೆಕ್ಸ್ಟು ಐದು ಆಯ್ತಾ? ಐದು ಐದು. ಇನ್ನು ಉಳಿದಿರೋದೇನು? ಏಳು. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಐದು ಇಂಟು ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಇವುಗಳ ಲಸಾಹ ಆಗಿರುತ್ತದೆ.
ಅರ್ಥ ಆಯ್ತಾ? ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ಕಾಮನ್ ಇರೋದನ್ನ ತಗೊಂಡು ಮತ್ತೆ ಉಳಿದಿರೋ ಸಂಖ್ಯೆಯನ್ನ, ಅಂದ್ರೆ ಕಾಮನ್ ಇರ್ಲಾರ್ದನ್ನು ತಗೊಂಡ್ಬಿಟ್ರೆ ಇದು ಲಸ ಆಗಿರುತ್ತದೆ. ಹಾಗಾದ್ರೆ ಸರಿಯಾದಂಥ ಒಂದು ಉತ್ತರ ಐದು ಇಂಟು ಏಳು ಇಂಟು ಹನ್ನೊಂದು ಇಂಟು ಹನ್ನೊಂದು ಸರಿಯಾದಂಥ ಒಂದು ಉತ್ತರ. ನೋಡಿ ಇಲ್ಲಿ ಹನ್ನೊಂದು ಹನ್ನೊಂದು ಎರಡು ಸಲ ಬಂದೆ, ಹೌದಾ? ಹನ್ನೊಂದು ಹನ್ನೊಂದನ್ನು ಎರಡು ಸಲ ತಗೋಬಾರ್ದು, ಕಾಮನ್ ಇರೋದನ್ನ ಒಂದು ಸಲ ಮಾತ್ರ ತಗೋ. ಹಾಗಾದ್ರೆ ಐದು ಇಂಟು ಏಳು ಇಂಟು ಹದಿಮೂರು ಇಂಟು ಹನ್ನೊಂದು ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ. ಓಕೆ ಮಕ್ಕಳೇ, ಇಲ್ಲಿವರೆಗೂ ನಾವೇನ್ ಮಾಡಿದ್ವಿ? ಸೈನಿಕ ವಿಷಯಕ್ಕೆ, ಸೈನಿಕ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಂಭವನೀಯ ಪ್ರಶ್ನೆಗಳನ್ನ ಚರ್ಚಿಸ್ತಾ ಬಂದ್ವಿ. ಈ ಪರೀಕ್ಷೆಯ ಈ ಒಂದು ವಿಡಿಯೋವನ್ನ ಎಲ್ಲರೂ ಕೊನೆಯವರೆಗೂ ನೋಡ್ತಾ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ನಿಮ್ಮ ಆತ್ಮೀಯರಿಗೂ ಸಹ ಶೇರ್ ಮಾಡ್ತೀರಿ ಅಂತೇಳಿ ನಂಬ್ತಾ ಈ ಒಂದು ವಿಡಿಯೋನ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.